ಯೋ ನಮಸ್ಕಾರ. ಏನ್ ಇಷ್ಟ ದಿನ ಮನೇಲಿ ಕೂತಿದ್ದು ಒಂದು ರೋಡಿಗೆ ಬಂದ್ಬಿಟ್ಟವನೆ ಅನ್ಕೊಂಡಿದ್ದೀರಾ? ಇಲ್ಲ, ಗೊತ್ತಾಗುತ್ತೆ ನೋಡಿ ನಿಮ್ಗೆ. ಬ್ರೋ, ನಿಮ್ಮ ಹೆಸರು?
ಸಾಯಿ ಬಿಹಾನ್.
ಸಾಯಿವ್ಯ. ನೀವು ಫ್ರೀ ಟೈಮ್ ಅಲ್ಲಿ ಬುಕ್ಸ್ ಓದಕ್ಕೆ ಇಷ್ಟಪಡ್ತೀರಾ ಇಲ್ಲ ಸೋಷಿಯಲ್ ಮೀಡಿಯಾ ಯೂಸ್ ಮಾಡಕ್ಕೆ?
ಸೋಷಿಯಲ್ ಮೀಡಿಯಾ ಯೂಸ್ ಮಾಡೋದು.
ಯಾಕೆ ಬ್ರೋ?
ಅಂತ ಬುಕ್ಸ್ ಓದಿ ಓದಿನೇ ಬೋರ್ ಆಗ್ಬಿಟ್ಟಿದೆ, ಅದಕ್ಕೆ ಸೋಷಿಯಲ್ ಮೀಡಿಯಾ ಯೂಸ್ ಮಾಡ್ತೀವಿ.
ಏನಕ್ಕೆ ಹಂಗ ಅನ್ಕೋತೀರಾ? ಯಾವ ತರ ಬುಕ್ಸ್ ಓದಿದ್ದೀರಾ ನೀವು ಬೋರ್ ಆಗಕ್ಕೆ?
Normal text books.
Text books ಅಲ್ಲ ಬ್ರೋ, ಬೇರೆ ತರ ಬುಕ್ಸ್ ಇರುತ್ತಲ್ಲ ಇವಾಗ ಎಷ್ಟೊಂದು.
ಬೇರೆ ತರ ಬುಕ್ಸ್ ಅಂದ್ರೆ ವಿಂಪಿ ಕಿಡ್, ನ್ಯಾನ್ಸಿ ಡ್ರೂ ಎಲ್ಲ ಓದಿದೀವಿ.
ಹಾ ಹಾ, ಅದೆಲ್ಲ ಓದಿದ್ದೀರಾ. ಸೊ ಅದಿಷ್ಟನಾ ಇಲ್ಲ ಸೋಷಿಯಲ್ ಮೀಡಿಯಾನೇ ಇಷ್ಟನಾ ನಿಮ್ಗೆ?
ಸೋಷಿಯಲ್ ಮೀಡಿಯಾನೇ.
ಓಕೆ, ನಿಮ್ಗೆ ಬುಕ್ಸ್ ಓದಕ್ಕೆ ಇಷ್ಟನಾ ಇಲ್ಲ ಸೋಷಿಯಲ್ ಮೀಡಿಯಾ ಯೂಸ್ ಮಾಡಿ?
ನಂಗೂ ಸೋಷಿಯಲ್ ಮೀಡಿಯಾನೇ ಇಷ್ಟ.
ಸೋಷಿಯಲ್ ಮೀಡಿಯಾನೇ ಇಷ್ಟನಾ? ಏನಕ್ಕೆ ಬ್ರೋ?
ಸೋಷಿಯಲ್ ಮೀಡಿಯಾ ಏನಕ್ಕೆ ಅಂದ್ರೆ ಸೋಷಿಯಲ್ ಮೀಡಿಯಾದಲ್ಲಿ ಇನ್ಫಾರ್ಮೇಶನ್ಸ್ ಎಲ್ಲ ಬೇಗ ಬಂದ್ಬಿಡತ್ತೆ. ಬುಕ್ಸ್ ಅಂದ್ರೆ ರಿಲೀಸ್ ಆಗೋದು ಅದನ್ನು ಸೋಷಿಯಲ್ ಮೀಡಿಯಾನೇ ಬರುತ್ತಲ್ವಾ?
ಹೌದಾ?
ಅದಕ್ಕೆ ಸೋಷಿಯಲ್ ಮೀಡಿಯಾ ತುಂಬಾ ಫಾಸ್ಟ್ ಇರೋದ್ರಿಂದ ಇನ್ಫಾರ್ಮೇಶನ್ ಬೇಗ ಸಿಗೋದಕ್ಕೆ ನಂಗೆ ಸೋಷಿಯಲ್ ಮೀಡಿಯಾನೇ ಇಷ್ಟ.
Same question to you, books ಓದಕ್ಕೆ ಇಷ್ಟನಾ ಇಲ್ಲ ಸೋಷಿಯಲ್ ಮೀಡಿಯಾನ?
ಸೋಷಿಯಲ್ ಮೀಡಿಯಾನು ಕಮ್ಮಿ, ನಾನು ಗೇಮ್ಸ್ ಜಾಸ್ತಿ ಆಡ್ತೀನಿ.
ಇದು ಆಕ್ಚುಲಿ ಚೆನ್ನಾಗಿ.
ಗೇಮ್ಸ್ ಯೂಶಲಿ
ಏನ್ ಸಿಗುತ್ತೆ ನಿಮ್ಗೆ ಗೇಮ್ ಆಡೋದ್ರಲ್ಲಿ? ಏನ್ ಲರ್ನಿಂಗ್ ಇದೆ ನಿಮ್ಗೆ?
ಲರ್ನಿಂಗ್. ಇವಾಗ ನಾನು ಯೂಶಲಿ ಗೇಮ್ ಮಾಡೋದು ಡಿಸಿಷನ್ ಮೇಕಿಂಗು ಮತ್ತೆ ಅಂತ ಥಿಂಗ್ಸ್ ಗಳನ್ನೆಲ್ಲ ಇಂಪ್ರೂವ್ ಮಾಡ್ಬೋದು ಅದನ್ನ.
ಓಕೆ, ಸೊ ನೀವು ಅದ್ರಿಂದ
ಪ್ಲಸ್ ಫ್ರೆಂಡ್ಸ್ ಜೊತೆ ಎಂಜಾಯ್ ಮಾಡ್ತೀನಿ ಅದಕ್ಕೋಸ್ಕರ.
ಎಂಜಾಯ್ ಮಾಡ್ತೀರಾ. ಓಕೆ, ಸೊ ನಿಮ್ಗೆ ಬುಕ್ಸ್ ಅಂದ್ರೆ ಅಷ್ಟು ಇಷ್ಟ ಇಲ್ಲ ಅಂತ.
ಅಷ್ಟಕ್ಕಷ್ಟೇ, because ಬುಕ್ಸ್ ಓದಿ ನಾನು ಅಷ್ಟು ಎಲ್ಲ ನಂದು ಮೈಂಡ್ ಚೆನ್ನಾಗದಂತ ಏನಿಲ್ಲ, ಬಟ್ Game ಆಡಿ ಫ್ರೆಂಡ್ಸ್ ಜೊತೆ ಎಲ್ಲ ಎಂಜಾಯ್ ಮಾಡಿದಾಗ ಇನ್ನೂ ಚೆನ್ನಾಗಿ.
ಹಾ ಹಾ okay. Do you prefer reading books or do you prefer using social media?
Both are equally important actually.
Okay, so which one do you prefer?
Of course, all the books are available in PDF. Some of the books, almost all.
Okay. Okay. No, given the chance that do you want to sit and read your book in your free time or do you want to use social media?
It depends on the books if they are innovative, like creative.
Okay.
If they get my interest towards them, then I will go for books. Otherwise, social.
Social media. Okay. Books prefer ಮಾಡ್ತೀರಾ ಇಲ್ಲ ಸೋಷಿಯಲ್ ಮೀಡಿಯಾ ಪ್ರಿಫರ್ ಮಾಡ್ತೀರಾ?
ಬುಕ್ಸ್ ಪ್ರಿಫರ್ ಮಾಡ್ತೀನಿ.
ಬುಕ್ಸ್ ಏನಕ್ಕೆ?
ಸೊ ನಾನು ಓದೋದು ಇದು ಕುವೆಂಪು ಅವ್ರ ನಾವೆಲ್ಸು, ಜ್ಞಾನಪೀಠ ಪ್ರಶಸ್ತಿ ತಗೊಂಡಿರ್ತಾರಲ್ಲ ಆ ನಾವೆಲ್ಸ್ ಮಾತ್ರ ಓದ್ತಾ ಇರ್ತೀನಿ.
ಓಕೆ, ಹೌದು. ಹಾ,
ಮೀನ್ಸ್ ಅವಾಗಿಂದ ಪರಿಸ್ಥಿತಿ ಹೆಂಗಿತ್ತು, ಸೊ ಅದೆಲ್ಲ ಪಿಕ್ಚರ್ ಸಿಗುತ್ತೆ ನಮಗೆ. ಈ 100 ಇಯರ್ಸ್ ಬ್ಯಾಕ್ ಏನೇನಿತ್ತು ಅದೆಲ್ಲ ಸಿಗುತ್ತೆ ಪಿಕ್ಚರ್ ಎಲ್ಲ ಕ್ಲಿಯರ್ ಆಗಿ.
ಓಕೆ, ಹಾ, ಟ್ರೂ, ಕರೆಕ್ಟ್. ಸೊ ನೀವು ಬುಕ್ಸೇ ಪ್ರಿಫರ್ ಮಾಡ್ತೀರಾ?
ಹಾಂ, ಬುಕ್ಸೇ ಪ್ರಿಫರ್ ಮಾಡ್ತೀನಿ. so Reels ಹತ್ರ ಹೋದ್ರೆ so 1 hour to 2 hours full drag ಮಾಡ್ತಾ ಇರ್ತೀವಿ.
Thank you bro.
So scroll ಮಾಡಿ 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 ಅದು ಕಂಟ್ರೋಲ್ ಮಾಡೋಕ್ಕಾಗಲ್ಲ, ಆ ಥರ ಇರುತ್ತೆ.
Correct correct, ಹೌದು.
ಹಂಗಾಗಿ ಬುಕ್ಸ್ ಪ್ರಿಫರ್ ಮಾಡ್ತೀನಿ.
ಅಲ್ಲಿ ಬುಕ್ಸ್ ಓದಕ್ಕೆ ಇಷ್ಟಪಡ್ತೀರಾ ಇಲ್ಲ ಸೋಷಿಯಲ್ ಮೀಡಿಯಾ ಯೂಸ್ ಮಾಡಕ್ಕೆ?
Social media bro.
ಯಾಕೆ ಬ್ರೋ?
ಅದೇ ಬ್ರೋ, ಅಟ್ರಾಕ್ಟ್ ಆಗೋದು ಅದೇ ಅಲ್ವಾ ಬ್ರೋ?
ಅಲ್ಟ್ರಾ ಬುಕ್ಸ್ ಇವಾಗ ನೋಡಿ ಎಷ್ಟೋ ಜನ ಬಂದಿದ್ದಾರೆ, ಬುಕ್ಸ್ ತಗೋತಾ ಇದಾರೆ.
ಅದೇ ಓದ್ಬೇಕು ಆಕ್ಚುಲಿ ಬುಕ್ಸ್ ಅನ್ಕೋತಿ, ಬಟ್ ಓದಕ್ ಆಗ್ತಿಲ್ಲ.
ಹಾ,
ಓದ್ಬೇಕು ಬ್ರೋ.
ಹೌದಾ? ಮೀನ್ಸ್ ನೀವು ಪ್ರಿಫರೆನ್ಸ್ ಕೊಡ್ತಾರೆ ಸದ್ಯಕ್ಕೆ ಸೋಷಿಯಲ್ ಮೀಡಿಯಾಗೆ.
ಪ್ರಿಫರೆನ್ಸ್ ಕೊಡೋದು ಬುಕ್ಸ್ಗೆ ಬ್ರೋ, ಬಟ್ ಅಡಿಕ್ಟ್ ಆಗ್ಬಿಟ್ಟಿದೆ ಸೋಷಿಯಲ್ ಮೀಡಿಯಾಗೆ ಅಷ್ಟೇ.
ಹಾ, ಓಕೆ.
ಕಮ್ ಔಟ್ ಬರ್ಬೇಕು, ಅದರಿಂದ ಆಚೆ ಬರ್ಬೇಕು.
ಹಾ, ನೀವು ಬುಕ್ಸ್ ಇಲ್ಲ ಸೋಷಿಯಲ್ ಮೀಡಿಯಾ ಯಾಕೆ ಚೂಸ್ ಮಾಡ್ತೀರಾ?
ನನ್ನ ಪ್ರಕಾರ ಬುಕ್ ಸರ್.
ಏನಕ್ಕೆ?
ಪೀಸ್ ಆಗಿರ್ಬೋದು, ಓದ್ಕೊಂಡು ಆರಾಮಾಗಿ ಎಲ್ಲ.
ಸೊ ನೀವು ಸೋಷಿಯಲ್ ಮೀಡಿಯಾ
ಸೋಷಿಯಲ್ ಮೀಡಿಯಾದಿಂದ ಈಗ ಸ್ವಲ್ಪ ಜಾಸ್ತಿ ಹಾಳೇನೆ ಆಗ್ತಿದೆ, ಯಾರು ಒಳ್ಳೆಗಾಗ್ತದೆ ಅದ್ರ ಸಲುವಾಗಿ.
ನಿಮಗೆ ಬುಕ್ ಓದೋಕೆ ಇಷ್ಟನಾ ಇಲ್ಲ ಸೋಷಿಯಲ್ ಮೀಡಿಯಾ ಯೂಸ್ ಮಾಡೋಕೆ ಇಷ್ಟ?
ನಾವು ಸೋಷಿಯಲ್ ಮೀಡಿಯಾನೇ ಯೂಸ್ ಮಾಡೋದು.
ಯಾಕೆ ಬ್ರೋ?
ಬುಕ್ ಯಾರು ಓದ್ತಾರೆ ಬ್ರೋ? ಯಾರು ಓದಲ್ಲ ಇವಾಗೆಲ್ಲ. ಎಲ್ಲ ಸೋಷಿಯಲ್ ಮೀಡಿಯಾದಲ್ಲೇ ಸಿಗ್ಬೇಕಾದ್ರೆ ಬುಕ್ ಯಾರು ಓದ್ತಾರೆ ಹೇಳಿ?
ಏನಕ್ಕೆ, ಯಾಕೆ ಹಂಗ ಅನ್ಕೊಂತೀರಾ? ಮುಂಚೆ ಎಲ್ಲ ಬರೀ ಬುಕ್ಸ್ ಎಲ್ಲ ಸಿಕ್ತಿತ್ತಲ್ವ ಎಲ್ಲ?
ಬುಕ್ಸ್ ಅಲ್ಲೇ ಸಿಕ್ತಿತ್ತು, ಆದ್ರೆ ಈಗ ಬುಕ್ಸಿಗಿಂತ ಜಾಸ್ತಿ ಇನ್ಫಾರ್ಮೇಶನ್ ಮೊಬೈಲ್ ಅಲ್ಲೇ ಸಿಗುತ್ತಲ್ವಾ?
ಹಂಗೆ ಕೆಟ್ಟ ಇನ್ಫಾರ್ಮೇಶನ್ ಇದೆ ಅಲ್ವಾ?
ಹಂಗ ಅನ್ಕೊಂಡ್ ಕೆಟ್ಟದು ಇದೆ, ಒಳ್ಳೇದು ಇದೆ. ನಾವ್ ಹೆಂಗ್ ಯೂಸ್ ಮಾಡ್ಕೋತೀವಿ ಹಂಗೆ ಅಲ್ವಾ?
ಹಾ, ಕೆಟ್ಟದಿದೆ, ಕರೆಕ್ಟ್.
ಈಗ ರಾಜಕೀಯ ಅಂದ್ಮೇಲೆ ಒಳ್ಳೇದು ಇದೆ, ಕೆಟ್ಟದೇ ಇದೆ, ಹಂಗೆ ಅಲ್ವಾ? ಎಲ್ಲಾನು ಅಷ್ಟೇ, ಮನುಷ್ಯರು ಒಳ್ಳೆಯವರು ಇರ್ತಾರೆ, ಕೆಟ್ಟವರು ಇರುತ್ತೆ.
ಹೇಳ್ತಾರೆ.
ಬುಕ್ಕಲ್ಲೂ ಕೆಲವರು ಓದೋರು ಇಂಟ್ರೆಸ್ಟ್ ಇರೋರು ಓದ್ತಾರೆ, ಇಂಟ್ರೆಸ್ಟ್ ಇಲ್ಲದೆ ಇರೋರು ಮೊಬೈಲ್ ನೋಡೇ ತಿಳ್ಕೊಂತಾರೆ. ಕೆಲ್ಸದಿಂದ ಬಂದು ಟಯರ್ಡ್ ಆಗಿ ಇನ್ನೊಂದ್ ಕೆಲಸ ನಾವು ಬುಕ್ ಓದ್ಬೇಕು ಅನ್ನೋ ಪ್ರಯತ್ನ ಮಾಡಕ್ ಹೋಗಲ್ಲ.
ಇದಿರಲ್ಲ.
ಅಯ್ಯೋ, ನಮ್ಗೆ ಟಯರ್ಡ್ ಆಗಿರುತ್ತೆ, ವರ್ಕ್ ಮಾಡಿ ಜಾಬ್ ಮಾಡಿ ನಮ್ಗೆ ಸಾಕಪ್ಪ ಅನ್ಸ್ಬಿಟ್ಟಿರುತ್ತೆ.
ಕರೆಕ್ಟ್ ಕರೆಕ್ಟ್.
ಮತ್ತೆ ನಾನೀಗ ಇಲ್ಲಿಂದ ಕೆಲಸ ಮಾಡ್ಕೊ ಬಂದು ಬೇರೆ ಕೆಲ್ಸಕ್ಕೆ ಹೋಗೋ ನಮ್ಗೆ ಕಮಿಟ್ಮೆಂಟ್ ಇರುತ್ತಲ್ಲ, ಅದಕ್ಕೋಸ್ಕರ ನಾವು ಬುಕ್ ಓದಕ್ ಆಗಲ್ಲ, ಬುಕ್ ಎಲ್ಲ ಓದಲ್ಲ.
ಹಾ. ಡಿಂಪು, ನಿಂಗೆ ಬುಕ್ಸ್ ಓದಕ್ ಇಷ್ಟನಾ ಇಲ್ಲ ಮೊಬೈಲ್ ಫೋನ್ ನೋಡಕ್ ಇಷ್ಟನಾ?
No sir.
Books ಓದಕ್ ಇಷ್ಟನಾ? ಯಾವ ಬುಕ್ ಓದಕ್ ಇಷ್ಟ?
ಅಣ್ಣ, ನಮ್ಮನ್ನು ಹೊಡಿಬೇಡಿ ಅಣ್ಣ, ಬಿಟ್ಬಿಡಿ ಅಣ್ಣ.
ಸೊ ಟು ಕನ್ಕ್ಲೂಡ್, ನಾನೇನು ಹೇಳಕ್ಕೆ ಇಷ್ಟಪಡ್ತೀನಿ ಅಂದರೆ, both books and social media ಎರಡನ್ನೂ ಒಳ್ಳೆ ರೀತಿಲಿ ಯೂಸ್ ಮಾಡಿ ಹಾಗೂ ಒಳ್ಳೆ ರೀತಿಲಿ ನಡೆಯೋಣ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. Thank you for watching the video. Have a good day.